ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನಿವತ್ತು ನಿಮಗೆ ತಿಳಿಸಿಕೊಡ್ತಕ್ಕಂಥದ್ದು ಏನು ಅಂತಂದ್ರೆ shivneri ಶಿವಾಜಿಯವರ ಜನ್ಮಸ್ಥಳ. ನಾನು ಪುಣೆಯಿಂದ ಯಾವ ತರ ಹೋಗಿದ್ದೀನಿ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ವಿವರಿಸುತ್ತೇನೆ. ನಾನು ಮೊದಲನೆಯದಾಗಿ ಪುಣೆಯ ಶಿವಾಜಿನಗರ್ ಬಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅಲ್ಲಿಂದ ಪುಣೆ ಟು ನಾಶಿಕ್ ಬಸ್ ಅನ್ನೋದು ಸಿಗುತ್ತೆ. ಅದರಲ್ಲಿ ಹೋಗ್ಬಿಟ್ಟು ನಾವು ನಾರಾಯಣಗಾಂವ್ ಅನ್ನೋದ್ರ ಊರಲ್ಲಿ ಇಳ್ಕೋಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನಿಮ್ಗೆ ಡೈರೆಕ್ಟ್ ಆಗಿ junnar ಬಸ್ ಅಂತೇಳಿ ಒಂದು ಸಿಗುತ್ತೆ. ಅದನ್ನಾದ್ರೂ ನೀವು ಕ್ಯಾಚ್ ಮಾಡಿದ್ರು ಪರವಾಗಿಲ್ಲ. ಆ junnar ಒಂದು ಊರಲ್ಲಿ ಇಳ್ಕೊಂಡ್ಬಿಟ್ಟು ಅಲ್ಲಿಂದ ಸಹಿತ ನೀವು ಶಿವನೇರಿಗೆ ಹೋಗ್ಬೋದು. ಈಗ ನೀವು ನೋಡ್ತಿದ್ರಲ್ಲ ನಾಸಿಕ್ ಬಸ್ಸು, ಈಗ ಇದರ ರೇಟ್ ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ ನಾನು ವಿವರಿಸುತ್ತೇನೆ. ಈ ಬಸ್ ಒಳಗೆ ಹೋಗ್ಬಿಟ್ಟು ನಾನು ನಾ ನಾರಾಯಣಗಾವ್ಗೆ ಅಂತೇಳಿ ಟಿಕೆಟ್ ತೆಗೆದೆ. ಟಿಕೆಟ್ ತೆಗೆದಾಗ ಅದ್ರ ರೇಟ್ ಬಂದ್ಬಿಟ್ಟು ನೂರ ಹದಿನೈದು ರೂಪಾಯಿ ಆಗೋಯ್ತು. ಸೊ ನಾರಾಯಣಗಾವ್ ಬಸ್, ಅದೇ ನಾಸಿಕ್ ಬಸ್ಸಲ್ಲಿ ನಾರಾಯಣಗಾವ್ಗೆ ನಾನು ಟಿಕೆಟ್ ತಗೊಂಡಿದ್ದೀನಿ. ನಾರಾಯಣಗಾವ್ ಬಸ್ ಸ್ಟೇಷನ್ ಇಂದ ನಾನು ಜುನ್ನರ್ಗೆ ಹೋದೆ. ಜುನ್ನರ್ಗೆ ಅಲ್ಲಿ almost twenty twenty five rupees ಏನೋ ಆಯ್ತು. ಸೊ junnar ಅಂದ್ರೆ ಅಲ್ಲಿಂದ ಮತ್ತೆ ನಾನೊಂದು ಪ್ರೈವೇಟ್ ಆಟೋ ಮಾಡ್ಕೊಂಡು ಹೋದೆ. ಯಾಕಂದ್ರೆ ಅಲ್ಲಿ ನಿಮ್ಗೆ ಏನು ಸಿಗೋದಿಲ್ಲ, ನೀವು ಇಲ್ಲ ಅಂದ್ರೆ ನಿಮ್ದು ಓನ್ ವೆಹಿಕಲ್ ಅಲ್ಲಿ ಬಂದ್ರು ತೊಂದರೆ ಇಲ್ಲ. ಸೊ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಬೇಲ್ ತಿಂದೆ. ಯಾಕಂದ್ರೆ ನಾನು ಏನು ತಿಂದಿರ್ಲಿಲ್ಲ. ಯಾಕಂದ್ರೆ ಮತ್ತೆ ಇದು ಫುಲ್ ಬೆಟ್ಟ ಹತ್ಬೇಕಾಗುತ್ತೆ, ಹಂಗಾಗಿ ಸ್ವಲ್ಪ ಏನಾದ್ರು ತಿನ್ನೋದು ಬಹಳ ಉತ್ತಮ. ಸೊ ಅದನ್ನ ನಾನು ಬೇಲ್ ಟ್ರೈ ಮಾಡಿದೆ. ಬೇಲ್ ಆದ್ಮೇಲೆ ಆ ಮತ್ತೆ ಟೀ ಕುಡ್ದೆ. ಇವರೇ ನೋಡ್ರಿ ನನಗೆ ಬೇಲ್ ಕೊಟ್ಟವರು. ಸೊ ಇವ್ರ ನಂಬರು ಸಹಿತ ತಗೊಂಡೆ. ಯಾಕಂದ್ರೆ ನಾನು ಸಿಂಗಲ್ ಆಗಿ ವೆಹಿಕಲ್ ಇಲ್ದೆ ಬಂದಿರೋದ್ರಿಂದ ಅವರು ಮತ್ತೆ ನಾನು junnar ನೀವು ಮೇಲೆಲ್ಲ ನೋಡ್ಕೊಂಡು ಬರ್ರಿ ಸರ್, ನಾನು ಜುನ್ನರ್ಗೆ ಮತ್ತೆ ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ, ಅಂದ್ರೆ ಅದು ಆಲ್ಮೋಸ್ಟ್ ನಿಮಗೆ ಹಂಡ್ರೆಡ್ ಒನ್ ಫಿಫ್ಟಿ ರುಪೀಸ್ ತಗೊಂತಾರೆ ಅವರು ಮತ್ತೆ junnar ಏರಿಯಾವರೆಗೂ ಬಿಡೋದಕ್ಕೆ. ಸೊ ಇಲ್ಲ ನಿಮ್ದೇ ಓನ್ ವೆಹಿಕಲ್ ಅಲ್ಲಿ ಬಂದ್ರು ನಿಮ್ಗೆ ಏನ್ ತೊಂದರೆ ಇರೋದಿಲ್ಲ. ಸೊ ಈಗ ನಾವು ಮೊದಲನೇದಾಗಿ ಕೋಟೆ ಹತ್ತಿದ ಕೂಡಲೇ ಫಸ್ಟ್ ನಮ್ಗೆ ಬರ್ತಕ್ಕಂಥ ಬಾಗಿಲು ಬಂದ್ಬಿಟ್ಟು ಮಹಾದ್ವಾರ ಅಂತೇಳಿ. ಇದು ಮೊದಲನೇ ದ್ವಾರ, ಇದನ್ನ ಮೇನ್ ಗೇಟ್ ಅಂತೇಳಿ ಕರೀತಾರೆ. ಮಹಾದರ್ವಾಜ ಅಂತೇಳಿ ಹಿಂದಿಯಲ್ಲಿ ಇಲ್ಲ ಮರಾಠಿಯಲ್ಲಿ ಕರೀತಾರೆ. ಎರಡನೇ ಗೇಟ್ ಬಂದ್ಬಿಟ್ಟು ಗಣೇಶ್ ಗೇಟ್ ಅಂತೇಳಿ. ಈಗ ನೋಡ್ತಿದ್ರಲ್ಲ, ಅಲ್ಲೇ ನಾನು ಸ್ವಲ್ಪ ಮೇಲ್ ಬರ್ಬೇಕಾಗುತ್ತೆ, ಮೆಟ್ಲು ಹತ್ಬೇಕಾಗುತ್ತೆ ಮೊದಲನೇದಿಂದ ಎರಡನೇದಕ್ಕೆ ಬರ್ಬೇಕು ಅಂದ್ರೆ. ಇದು ಗಣೇಶ್ ಗೇಟ್ ಅಂದ್ರೆ ಇದು ಒಂಥರ ಎರಡನೇ ಬೆಟ್ಟ ಇದ್ದಂಗೆ. ಸೊ ಈ ಗಣೇಶ್ ಗೇಟ್ ಅಲ್ಲಿ ಇಲ್ಲಿ ಯಾವ್ದೋ ಒಂದು ವಸ್ತು ನನಗೆ ಗೊತ್ತಿಲ್ಲ, ಇದು ಹಳೆ ಕಾಲದಲ್ಲಿ ಯೂಸ್ ಮಾಡ್ತಿದ್ರು ಅನ್ಸುತ್ತೆ. ನಿಮ್ಗೆ ಗೊತ್ತಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಬರೀರಿ. ಮೋಸ್ಟ್ಲಿ ಅದು ಯುದ್ಧ ಮಾಡೋ ಸಾಮಗ್ರಿನೋ ಏನೋ ಇರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಏನೇ ಆಗ್ಲಿ ಅಂತ ನಾನು ಒಂದು ವಿಡಿಯೋ ತಗೊಂಡು ಇದ್ರದ್ದು ಸಹಿತ. ಈಗ ಗಣೇಶ್ ಗೇಟ್ ಬಂದ್ಬಿಟ್ಟು ಇದು ಎರಡನೇ ದ್ವಾರ ಬಂದ್ ಆಗುತ್ತೆ ಇದು.
ಈಗ ಗಣೇಶ್ ಗೇಟ್ ಇಂದ ಸ್ವಲ್ಪ ಮುಂದಕ್ಕೆ ಬಂದೆ, ಇದು ಮೂರನೇ ಗೇಟ್ ಹತ್ರ ಹೋಗ್ತಾ ಇದ್ದೀನಿ. ಸ್ವಲ್ಪ ಇಲ್ಲಿ ಹೋದ್ರೆ ಇಲ್ಲಿ ನಿಮಗೆ ಪಾರ್ಕ್ ತರ ಇದೆ, ನೀವು ರೆಸ್ಟ್ ತಗೊಂಡು ಸಹಿತ ನೀವು ಗುಡ್ಡ ಹತ್ಬೋದು. ಈಗ ಮೂರನೇ ಗೇಟಿಗೆ ನಾನು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ಇಲ್ಲಿಂದ ನೋಡಿದ್ರೆ ನಿಮಗೆ ಊರು ಅನ್ನೋದು ಯಾವ ತರ ಕಾಣಿಸುತ್ತೆ, ಫುಲ್ ಸಹ್ಯಾದ್ರಿ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋದ್ರ ಬಗ್ಗೆ ನೀವು ನೋಡ್ಬೋದು. ಈಗ ಮೂ ಮೂರನೇ ಗೇಟ್ ಹತ್ರ ಬಂದಿದ್ದೀನಿ. ಇದು ಬಂದ್ಬಿಟ್ಟು ಈ ನೋಡ್ತಿದ್ರಲ್ಲ ಹಾತಿ ಗೇಟ್ ಅಂತ ಹೇಳಿ ಕರೀತಾರೆ. ಹಿಂದಿಯಲ್ಲಿ ಹಾತಿ ದರ್ವಾಜ, ಇಲ್ಲ ಮರಾಠಿಲಿ ಹಾತಿ ದರ್ವಾಜ ಅಂತ ಹೇಳಿ ಕರೀತಾರೆ. ಸೊ ಈಗ ಇದನ್ನು ಬ ಬಂದ್ಬಿಟ್ಟು ಇಲ್ಲಿ ಒಂದು ಫೋಟೋ ತಕೊಂಡು ಮತ್ತೆ ಇದ್ರೊಳಗೆ ಹೋದೆ. ಈಗ ಹಾತಿ ದರ್ವಾಜ ಆದ್ಮೇಲೆ ಇಲ್ಲಿ ಸ್ವಲ್ಪ ನಿಮಗೆ ಕುತ್ಕೊಳಕ್ ಜಾಗ ಸಿಗುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಮತ್ತೆ ಅದೇ ಹೇಳ್ದಲ್ಲ, ಬಂದ್ಬಿಟ್ಟು ಈಗ ಶಿವಾಯಿ ದೇವಿ ಗೇಟ್ ಅಂತೇಳಿ ಬರುತ್ತೆ. ಶಿವಾಯಿ ದೇವಿ ಗೇಟ್ ಅನ್ನೋದು ಯಾಕಂದ್ರೆ ಇಲ್ಲಿ ಶಿವಾಯಿ ದೇವಿ ಅನ್ನೋರು ಇರ್ತಾರೆ, ಅವರ ದೇವಸ್ಥಾನ ಇದೆ. ಶಿವಾಜಿ ಅವರಿಗೆ ಹೆಸರು ಬರೋದಕ್ಕೆ ಕಾರಣನೇ ಶಿವಾಯಿ ದೇವಿಯವರು. ಜೀಜಾಬಾಯಿ ಅವರು ಶಿವಾಯಿ ದೇವಿಯರ ಭಕ್ತಿ ಆಗಿರೋದ್ರಿಂದ ಅವರು ಮಗ ಹುಟ್ಟಿದ ಮೇಲೆ ಅವರ ಹೆಸರನ್ನು ಶಿವಾಜಿ ಅಂತೇಳಿ ನಾಮಕರಣ ಮಾಡುತ್ತಾರೆ. ಇವರು ದೇವಸ್ಥಾನದ ಒಬ್ಬ ಮುಖ್ಯಸ್ಥರಂತೆ. ಆ ಅಲ್ಲಿ ಹೋದ್ಮೇಲೆ ಅವ್ರು ನನಗೆ ಹೇಳಿದ್ರು, ನಿಮ್ಗೆ ಏನಾದ್ರು ದೇವಸ್ಥಾನ ಇಲ್ಲ ಅಲ್ಲಿ ಜನ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ನನಗೆ ನನಗೆ ಹೇಳಿ ಸರ್, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ರು ಅವರು. ಅವ್ರು ಅದೇ ಜುನ್ನರಲ್ಲೇ ಇರ್ತಾರೆ. ಈಗ ಅಲ್ಲಿಂದ ಸೀದಾ ನಾವು ಈಗ ಬಂದ್ಬಿಟ್ಟು ಈಗ ಮೇಣಾ ಗೇಟ್ ಅಂತೇಳಿ ಬಂದೆ. ಮೇಣಾ ಗೇಟಿಂದ ನೆಕ್ಸ್ಟ್ ಕುಲುಬ್ ಗೇಟ್ ಅಂತೇಳಿ ಬರ್ತಿದ್ದೀನಿ. ಸೊ ಕುಲುಬ್ ಗೇಟಿಂದ ಬಂದ್ಬಿಟ್ಟು ಈಗ ಸೀದಾ ಮತ್ತೆ ಮೇಲಕ್ಕೆ ಹೋಗ್ತೀನಿ. ಇಲ್ಲಿ ಸ್ವಲ್ಪ ಮೇಲ್ಗಡೆ ಇಲ್ಲಿ ಸ್ವಲ್ಪ ಪಾರ್ಕ್ ತರ ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಲ್ಲಲ್ಲಿ. ಇಲ್ಲಿ ಜ ಅಲ್ಲಿಯೂ ಸಹಿತ ನೀವು ಕುತ್ಕೋಬಹುದು, ಎಲ್ಲೂ ನಿಮ್ಗೆ ಏನ್ ತೊಂದರೆ ಆಗೋದಿಲ್ಲ. ನೀವು ಆಲ್ಮೋಸ್ಟ್ ಏಳು ಗೇಟ್ಗಳು ಹೋಗೋ ಹತ್ರದ ಪ್ರತಿ ಕಡೆನೂ ನೀವು ಹತ್ತು ನಿಮಿಷ ನೀವು ಕುತ್ಕೋಬಹುದು. ಸೊ ಅಲ್ಲಿ ಈ ತರ ಇವ್ರು ಮೂವರು ನನಗೆ ಫ್ರೆಂಡ್ಸ್ ಆದ್ರು. ಇವ್ರು ಬಂದ್ಬಿಟ್ಟು ಇಬ್ರೇನೋ ಅಲ್ಲೇ ಜುನ್ನರಲ್ಲೇ ನಾರಾಯಣಗಾವಲ್ಲೇನೋ ಮೆಡಿಕಲ್ ಮಾಡ್ತಾರಂತೆ. ಇನ್ನು ಒಬ್ರು ಬಂದ್ಬಿಟ್ಟು ನಮ್ಮ ಕರ್ನಾಟಕದ ಸಿದ್ಧಗಂಗಾ ಟೆಕ್ನಿಕಲ್ ಇಂಜಿನಿಯರಿಂಗ್ ಕಾಲೇಜಲ್ಲಿ, ಸಿದ್ಧಗಂಗಾ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅವರು ಇಂಜಿನಿಯರಿಂಗ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅದಾದ್ಮೇಲೆ ನಾನು ಅಲ್ಲಿಂದ ಅವ್ರ ಹತ್ರ ಪರಿಚಯ ಮಾಡಿಸ್ಕೊಂಡ್ಮೇಲೆ ನಾನು ಇಲ್ಲಿಗೆ ಅಂಬರ್ ಖಾನ ಅಂತೇಳಿ ಬಂದ್ಬಿಟ್ಟೆ. ಇದ್ರ ಬಗ್ಗೆ ನಾನು ಕಂಪ್ಲೀಟ್ ಆಗಿ ವಿವರಣೆ ಇನ್ನೊಂದು ವಿಡಿಯೋದಲ್ಲಿ ಕೊಡ್ತೀನಿ. ಅಂಬರ್ ಖಾನ ಅಂತೇಳಿ ಯಾಕೆ ಕರೀತಾರೆ, ಯಾಕೆ ಆ ಹೆಸರು ಬಂತು ಅನ್ನೋದ್ರ ಬಗ್ಗೆ ನಾನು ವಿವರಿಸುತ್ತೇನೆ. ಈಗ ನೋಡ್ತೀನಿ, ಇವರು ನಂತರನೇ ಅವರು ಯೂಟ್ಯೂಬರ್ ಅಂತೆ. ಸೊ ಅದಕ್ಕೆ ನಾನು ಅವ್ರ ಹತ್ರ ಒಂದು ಫೋಟೋ ತೆಗ್ಸ್ಕೊಂಡ್ಬಿಟ್ಟೆ. ಈಗ ಅಲ್ಲಿಂದ ಸೀದಾ ಅಂಬರ್ ಖಾನದಿಂದ ಈಗ ನಾವು ಶಿವಾಜಿ ಜನ್ಮಸ್ಥಳಕ್ಕೆ ಹೋಗ್ತಾ ಇದೀವಿ. ಸೊ ಇದು ಲಾಸ್ಟ್, ಇಲ್ಲೆಲ್ಲೂ ನಿಮಗೆ ಹತ್ತೋದೇನಿಲ್ಲ, ಒಂದೇ ತರ ಇರುತ್ತೆ, ಒಂದೇ ಲೆವೆಲ್. ಅಲ್ಲಿಂದ ಈಗ ಶಿವಾಜಿ ಜನ್ಮಸ್ಥಳಕ್ಕೆ ನಾನು ಬಂದೆ. ಶಿವಾಜಿಯವರ ಜನನ ಬಂದ್ಬಿಟ್ಟು ಹತ್ತೊಂಬತ್ತು ಫೆಬ್ರವರಿ ಸಾವಿರದ ಆರುನೂರ ಮೂವತ್ತು. ಇದೇ ತರ ಇನ್ನಷ್ಟು ಮಾಹಿತಿಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.